ಮಂಗಲವನ್ನು ಮಾಡುವವರು ಸ್ವಾಮಿಗಳು. ಸ್ವಾಮಿಗಳಿಗೆ ನಾವು ಶೋಭಾಯಾತ್ರೆಯನ್ನು ಮಾಡಬೇಕು ಅಂತ ಎಲ್ಲ ಭಕ್ತರ ತವಕ, ಭಕ್ತರ ಅಪೇಕ್ಷೆ. ಆದರೆ ಭಕ್ತರಿಗೆ ಆ ಭಾಗ್ಯ ಸಿಗ್ತಾ ಇಲ್ಲ. ಈಗ ಕೆಲವು ವರ್ಷಗಳು ಸಿಕ್ತು, ಸ್ವಾಮಿಗಳಿಗೆ ಶೋಭಾಯಾತ್ರೆಯನ್ನು ಮಾಡುವ ಭಾಗ್ಯ ಸಿಕ್ತು. ಆದರೆ ನಮ್ಮ ಪುಣ್ಯ ಕಡಿಮೆ ಆಯಿತೋ ಏನೋ ಗೊತ್ತಿಲ್ಲ. ಈಗ ಸ್ವಾಮಿಗಳು ಮೆರವಣಿಗೆಗೆ ಕೃಷ್ಣಾರ್ಪಣವನ್ನು ಹೇಳಿದ್ದಾರೆ, ತುಲಾಭಾರಕ್ಕೆ ಕೃಷ್ಣಾರ್ಪಣವನ್ನು ಹೇಳಿದ್ದಾರೆ, ಪುಷ್ಪವೃಷ್ಟಿಗೆ ಕೃಷ್ಣಾರ್ಪಣವನ್ನು ಹೇಳಿದ್ದಾರೆ. ಆದರೆ ನಾವು ಬಹುಶಃ ಅವರು ಯಾವ್ಯಾವುದಕ್ಕೆ ಕೃಷ್ಣಾರ್ಪಣ ಹೇಳಿದ್ದಾರೆ ಅದಕ್ಕೆ ನಾವು ಮೆರವಣಿಗೆಯನ್ನು ಮಾಡ್ತಾ ಇದ್ದೇವೆ ಅಂತ ಆದರೂ ಕೂಡ ನಾನು ಈ ಸಂದರ್ಭದಲ್ಲಿ ಚಿಂತನೆಯನ್ನು ಮಾಡಬೇಕು ಅಂತ ಅಂದ್ಕೊಳ್ತೇನೆ. ಪರಮ ಪೂಜ್ಯ ಸ್ವಾಮಿಗಳು ಅವರು, ದೊಡ್ಡ ಸ್ವಾಮಿಗಳು ಕೂಡ ಒಂದು ಬಾರಿ ಹೇಳಿದರು, ಮೆರವಣಿಗೆ ಅದು ಆನೆಯ ಮೇಲೆ ಮಾಡಿ, ಯಾರಿಗೆ ಮಾಡಿ, ಎಲ್ಲೇ ಮಾಡಿ, ಅದು ಸರ್ವಥಾ ನಮಗೆ ಅದು ಮೆರವಣಿಗೆ ಅಲ್ಲ, ಗೌರವ ಅಲ್ಲ, ಅದು ಶ್ರೀಮದ್ ಜಯತೀರ್ಥರಿಗೆ, ಶ್ರೀಮನ್ ನ್ಯಾಯಸುಧಾಕ್ಕೆ ಅನ್ನುವಂತಹ ಮಾತನ್ನೇ ಪದೇ ಪದೇ ಒತ್ತಿ ನಮಗೆ ಹೇಳಿದ್ದಾರೆ. ಕೆಲವೇ ದಿವಸಗಳ ಹಿಂದೆ ಮೆರವಣಿಗೆ ಆದಂತಹ ಸಂದರ್ಭದಲ್ಲಿ ನಮ್ಮೆಲ್ಲರನ್ನೂ ಎಚ್ಚರಿಸಿದ ಮಾತು ಅದು ಶ್ರೀಮನ್ ನ್ಯಾಯಸುಧಾ ಗ್ರಂಥಕ್ಕೆ ಮೆರವಣಿಗೆ. ಹಾಗಾದರೆ ನನ್ನನ್ನು ಯಾಕೆ ಕೂಡಿಸಿದ್ದೀರಿ ಅಂತಂದ್ರೆ, ಆ ಪುಸ್ತಕದ ಹಾಳೆ ಗಾಳಿಗೆ ಹಾರಿ ಹೋಗಬಾರ್ದು, ಹಿಡಿದುಕೊಳ್ಳೋದಕ್ಕೆ ಒಬ್ಬರು ಬೇಕು ಅನ್ನೋದಕ್ಕೆ ನನ್ನನ್ನು ಕೂಡಿಸಿದ್ದೀರಿ ಅಂತ ಸ್ವಾಮಿಗಳು ಆ ಶ್ರೀಮನ್ ನ್ಯಾಯಸುಧಾ ಗ್ರಂಥದ ಮುಂದೆ ಅಷ್ಟು ವಿನಯ ಭಾವದಿಂದ ತಮ್ಮ ಒಂದು ವ್ಯಕ್ತಿತ್ವವನ್ನು ತೋರಿಸಿಕೊಂಡಿದ್ದಾರೆ. ಅಂತಹ ಭವ್ಯವಾದ, ಈಗಾಗಲೇ ವಿದ್ಯಾಧೀಶಾಚಾರ್ಯರು ಹೇಳಿದರು, ನಮ್ಮ ಬೆಂಗಳೂರಿನ ಮಾಧ್ವರ ಇತಿಹಾಸದಲ್ಲಿಯೇ ಅತಿ ಹೆಚ್ಚು ಜನ ಸೇರಿದಂತಹ ಒಂದು ಮೆರವಣಿಗೆ ಇವತ್ತಿನ ಮೆರವಣಿಗೆ ಅಂತ ಹೇಳಿದರೆ ಅತಿಶಯೋಕ್ತಿ ಆಗಲಿಕ್ಕಿಲ್ಲ. ಅದು ಪುರುಷರಿರಬಹುದು, ಸ್ತ್ರೀಯರಿರಬಹುದು, ಇನ್ನೆಲ್ಲ ಮಕ್ಕಳು, ವೃದ್ಧರು ಎಲ್ಲರೂ ಅತ್ಯಂತ ಉತ್ಸಾಹದಿಂದ ಈ ಮೆರವಣಿಗೆಯಲ್ಲಿ ಪಾಲ್ಗೊಂಡು ತಮ್ಮ ತಮ್ಮ ಭಕ್ತಿ ಶ್ರದ್ಧೆಗಳನ್ನು ಶ್ರೀಮದ್ ನ್ಯಾಯ ಸುಧಾ ಗ್ರಂಥಕ್ಕೆ, ಜಯತೀರ್ಥರಿಗೆ, ಶ್ರೀಮದ್ ಆಚಾರ್ಯರಿಗೆ, ಸ್ವಾಮಿಗಳಿಗೆ ಸಲ್ಲಿಸಿದ್ದನ್ನು ನಾವು ಪ್ರತ್ಯಕ್ಷವಾಗಿ ಕಂಡು ಪುಲಕಿತರಾಗ್ತಾ ಇದ್ದೇವೆ.
ಇವತ್ತು ಸ್ವಾಗತವನ್ನು ಮಾಡುವ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದರೆ ಈಗ ನಾವು ಶ್ರೀಮನ್ಯಾಯ ಸುಧಾ ಮಂಗಲದ ಕೊನೆಯ ಹಂತದಲ್ಲಿ ಇದ್ದೇವೆ. ಸ್ವಾಮಿಗಳೇ ಅವರೇ ನಿಂತು ಈ ಮಂಗಲವನ್ನ ಮಾಡ್ತಾ ಇದ್ದದ್ದರಿಂದ ಅವರ ಮನೆಗೆ, ಅವರ ಮಠಕ್ಕೆ, ಅವರ ದೇವಸ್ಥಾನಕ್ಕೆ ನಾವು ಸ್ವಾಗತವನ್ನ ಹೇಳೋದು ಅಂದರೆ ಅದು ಕೇವಲ ಒಂದು ನಿಯಮ ಮಾತ್ರ ಆಗ್ತದೆ. ಅಂತಹ ಒಂದು ಶ್ರೀಮನ್ಯಾಯ ಸುಧಾ ಮಂಗಲಕ್ಕೆ ಇವತ್ತು ಬಹಳ ದೂರ ದೂರದ ಊರುಗಳಿಂದ ವಿದ್ವಾಂಸರು ಬಂದಿದ್ದಾರೆ. ದೊಡ್ಡ ದೊಡ್ಡ ವಿದ್ವಾಂಸರು ನಿರಂತರವಾಗಿ ವಾಕ್ಯಾರ್ಥ, ಪಾಠ, ಪ್ರವಚನ, ಉಪನ್ಯಾಸ, ವಿದ್ಯಾಪೀಠದ ನಿರ್ವಹಣೆ ಇವುಗಳಿಂದ ತಮ್ಮನ್ನು ಪೂರ್ಣವಾಗಿ ತೊಡಗಿಸಿಕೊಂಡಂಥವರು. ಅಂತಹ ಎಲ್ಲ ವಿದ್ವಾಂಸರಿಗೂ ಕೂಡ ಸಾಷ್ಟಾಂಗ ನಮಸ್ಕಾರ ಪೂರ್ವಕವಾದ ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮ ನಡೆಯಬೇಕಾದರೆ ವಿಶೇಷವಾಗಿ ದಾನಿಗಳ ಸಹಕಾರ ಬೇಕು. ಬಹಳಷ್ಟು ದಾನಿಗಳು ಸ್ವಾಮಿಗಳ ಮೇಲಿನ ಭಕ್ತಿಯಿಂದ, ಶ್ರದ್ಧೆಯಿಂದ, ಮುಕ್ತವಾದ ಮನಸ್ಸಿನಿಂದ ಅವರು ದಾನವನ್ನ ಮಾಡಿದ್ದಾರೆ. ಅಂತಹ ಎಲ್ಲ ಸದ್ಭಕ್ತರಿಗೂ ಕೂಡ ವಿಶೇಷವಾಗಿ ಈ ಸಂದರ್ಭದಲ್ಲಿ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದಲ್ಲದೆ ಅನೇಕ ಭಕ್ತರು, ಜಿಜ್ಞಾಸುಗಳು 25ನೇ ತಾರೀಕಿನಿಂದ ಇವತ್ತಿನವರೆಗೂ ಕೂಡ ಹಗಲಿರಳು ಇಲ್ಲಿ ಇದ್ದು ಎಲ್ಲ ಕಾರ್ಯಕ್ರಮದಲ್ಲಿ ಎಲ್ಲ ರೀತಿಯಿಂದಲೂ ಕೂಡ ಭಾಗವಹಿಸಿ ಈ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾಗ್ತಕ್ಕಂತಹ ಎಲ್ಲ ಜಿಜ್ಞಾಸು ವೃಂದವನ್ನು ಕೂಡ ನಾನು ವಿಶೇಷವಾಗಿ ಸ್ವಾಗತವನ್ನು ನಾನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇನೆ. ಮತ್ತೆ ಸ್ವಯಂ ಸೇವಕರ ಬಗ್ಗೆ ಹೇಳುವ ಹಾಗೇ ಇಲ್ಲ. ಸ್ವಾಮಿಗಳು ಬೆಳಿಗ್ಗೆ ಒಂದು ಮಾತನ್ನ ಹೇಳಿದರು, ಸ್ವಯಂ ಸೇವಕರ ಒಂದು ಸೇವೆ ಎಷ್ಟು ಅಂತ ಶಬ್ದಗಳಿಂದ ವರ್ಣನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಸ್ವಯಂ ಸೇವಕರು ಈ ಕಾರ್ಯಕ್ರಮದಲ್ಲಿ ತಮ್ಮನ್ನ ಪೂರ್ಣವಾಗಿ ತೊಡಗಿಸಿಕೊಂಡು ಈ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣಕರ್ತರಾಗಿದ್ದಾರೆ. ಅಂತಹ ಎಲ್ಲ ಸ್ವಯಂ ಸೇವಕ ವೃಂದಕ್ಕೂ ಕೂಡ ನಾನು ಒಂದು ಸ್ವಾಗತವನ್ನ ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇನೆ. ಇನ್ನೂ ಅನೇಕ ಸ್ವಯಂ ಸೇವಕರು ಮೆರವಣಿಗೆಯಲ್ಲೇ ಇದ್ದಾರೆ. ಮೆರವಣಿಗೆಯಿಂದ ಅವರು ನಮ್ಮ ಸಭಾಮಂಟಪವನ್ನ ಪ್ರವೇಶ ಮಾಡಿಲ್ಲ. ಅದಲ್ಲದೆ ಅನೇಕ ಭಗವದ್ಭಕ್ತರು ನಾನಾ ರೀತಿಯಿಂದ ಇಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದದ್ದರಿಂದ ಅವರೆಲ್ಲರನ್ನೂ ಮತ್ತೊಮ್ಮೆ ನಾನು ಸ್ವಾಗತಿಸ್ತಾ, ಈ ಇವತ್ತಿನ ಸಾಯಂಕಾಲದ ಅಥವಾ ನಾಳಿನ ಮಂಗಳದ ಕಾರ್ಯಕ್ರಮಕ್ಕೆ ಬರುವಂತಹ ಇನ್ನೂ ಅನೇಕ ಜನ ಪೀಠಾಧಿಪತಿಗಳಿದ್ದಾರೆ. ಆ ಪೀಠಾಧಿಪತಿಗಳನ್ನು ಸಾಷ್ಟಾಂಗ ನಮಸ್ಕರಿಸ್ತಾ ಅವರನ್ನು ಸ್ವಾಗತಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣ.